ಮಾನ್ಯ BBMP ಆಯುಕ್ತರೇ, ಇದೇನಿದು ನಿಮ್ಮ ಅಧಿಕಾರಿಗಳ ದೌರ್ಜನ್ಯ? ಸಮಸ್ಯೆ ಅಂತ ಕೇಳೋಕ್ ಹೋದ್ರೆ ಮಹಿಳೆಯರ ಮೇಲೆ ದೌರ್ಜನ್ಯ ಯಾಕೆ? ಮೂಲಭೂತ ಸೌಕರ್ಯ ಕೊರತೆ ಅಂತ ದಲಿತ ಮಹಿಳೆ ಕೇಳಿದ್ರೆ ಜಂಟಿ ಆಯುಕ್ತರ ಉತ್ತರ ನೋಡಿ ಹೇಗಿದೆ ಅಂತ. ದಲಿತ ಮಹಿಳೆ ಮನವಿಗೆ ಸ್ಪಂದಿಸದ ಜಂಟಿ ಆಯುಕ್ತ ಗೆಟ್ ಔಟ್ ಅಂತ ಹವಾಜ್ ಹಾಕಿದ್ದಾರೆ ಜಂಟಿ ಆಯುಕ್ತ. ಬೊಮ್ಮನಹಳ್ಳಿ ಜಂಟಿ ಆಯುಕ್ತ ಕೆ ಅಜಿತ್ ರಿಂದ ದಲಿತ ಮಹಿಳೆಗೆ ದೌರ್ಜನ್ಯದಿಂದ ವರ್ತನೆ. ಮೂಲಭೂತ ಸೌಕರ್ಯ ಹಾಗೂ ಅಂಬೇಡ್ಕರ್ ಪುತ್ಥಳಿ ಅನುಮತಿಗಾಗಿ ಬಂದಿದ್ರು ದಲಿತ ಮಹಿಳೆಯರು. ಬೊಮ್ಮನಹಳ್ಳಿ BBMP ಜಂಟಿ ಆಯುಕ್ತರ ಕಚೇರಿಗೆ ಬಂದಿದ್ರು ದಲಿತ ಮಹಿಳೆಯರು. ವಿವಿಧ ಸಮಸ್ಯೆಗಳನ್ನ ಸರಿಪಡಿಸುವಂತೆ ಜಂಟಿ ಆಯುಕ್ತರನ್ನ ಕೇಳಿದ್ರೆ ಹವಾಜ್. ಜೂನ್ ಇಪ್ಪತ್ತ ಒಂದರಂದು ಜಂಟಿ ಆಯುಕ್ತರ ಕಚೇರಿಯಲ್ಲಿ ನಡೆದಿರುವಂತಹ ಘಟನೆ. ವಾರ್ಡ್ ನಂಬರ್ ನೂರ ತೊಂಬತ್ತ ಒಂದರ ಪರಪ್ಪನ ಅಗ್ರಹಾರದ ಅಂಬೇಡ್ಕರ್ ಭವನ ಭವನದ ಮುಂದೆ ಅಂಬೇಡ್ಕರ್ ಪುತ್ಥಳಿ ಅನಾವರಣಕ್ಕೆ ಅನುಮತಿಗಾಗಿ ಮನವಿ. ಆದ್ರೆ ಯಾವುದೇ ಮನವಿಗೆ ಸ್ಪಂದಿಸಿದ ಜಂಟಿ ಆಯುಕ್ತ ಕೆ ಅಜಿತ್, ಇದು ನನ್ನ ಕಚೇರಿ, ಕಚೇರಿ ಗೆಟ್ ಔಟ್ ಅಂತ ಹೇಳಿ ಮಹಿಳೆಯರಿಗೆ ನಿಂದನೆ. ಜಂಟಿ ಆಯುಕ್ತ ಕೆ ಅಜಿತ್ ವಿರುದ್ಧ ದಾಖಲಾಯಿತು ದೂರು. ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ಗೆ ದೂರು ನೀಡಿದ್ದಾರೆ ದಲಿತ ಸಂಘಟನೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ದೂರು ದಾಖಲು. ದೌರ್ಜನ್ಯವೆಸಗಿದ ಜಂಟಿ ಆಯುಕ್ತ ಕೆ ಅಜಿತ್ ರನ್ನ ವಜಾಗೊಳಿಸುವಂತೆ ಆಗ್ರಹ. ಕರ್ತವ್ಯ ಲೋಪ ಸೇರಿ ಮಹಿಳೆಯರಿಗೆ ಅಗೌರವ ವರ್ತನೆ ಹಿನ್ನೆಲೆ ಕೆಲಸದಿಂದ ವಜಾಗೊಳಿಸುವಂತೆ ದೂರು. ಮೂಲಭೂತ ಸೌಕರ್ಯಗಳ ಕೆಲಸಕ್ಕೆ ಅನುಮತಿ ಕೊಡದ ಅಧಿಕಾರಿ ಬೇಡವೇ ಬೇಡ ಅಂತ ಆಗ್ರಹ. ಜಂಟಿ ಆಯುಕ್ತರ ಕೆ ಅಜಿತ್ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳದಿದ್ರೆ ಪ್ರತಿಭಟನೆ ಎಚ್ಚರಿಕೆ.
ವೇಟ್ ಮಾಡ್ಬೇಕು, ನೀವು ವೇಟ್ ಮಾಡಿದ್ರೆ ನೆಕ್ಸ್ಟ್ ವೇಟ್ ಕೊಡ್ತಾ ಇದ್ದಾರೆ.
ಸರ್, ಯಾವ್ದೋ ನನ್ನ ಪರ್ಸನಲ್ ಕೆಲಸಕ್ಕೆ ನಾನು ಅಪೀಲ್ ಹಾಕೊಂಡು ಬಂದು ಕುತ್ಕೊಂಡಿಲ್ಲ ಸರ್.
ಅದ್ರಲ್ಲಿ ಏನಾಗ್ಬೇಕು? ನಾವು ನಮ್ಮ ಪರ್ಸನಲ್ ಕೆಲಸಕ್ಕೆ ಹೋಗ್ತಾ ಇಲ್ಲಮ್ಮ, ನಾವು ಕೂಡ ಬೇರೆ ಕಡೆ ಕೆಲಸ ಮಾಡ್ಕೊಂಡು ಬರ್ತಾ ಇರೋದು ಇಲ್ಲಿಗೆ. If you don't like it, go, get out.
ಹೌದಾ sir? ಹೌದಾ?
ಹಾ, ಹೌದು, ಗೆಟ್ ಔಟ್ ಅಷ್ಟೇ.
ನಿಮ್ಮ ಹೌದಾ sir?
ಮೇಡಮ್,
You get out, you get out of my office, get out of my office ಅಷ್ಟೇ.
Thank you sir. ಹೌದಾ sir? ಹೌದಾ?
ಹಾ, ಹೌದು, ಮತ್ತೆ get out of my office.
ಯಾಕೆ ಹೋಗ್ಬೇಕು? ಅಲ್ಲ, ಸಾರ್ವಜನಿಕರ ಆಫೀಸ್ ಅಲ್ವಾ ಇದು? ನಿಮ್ದೇನಾ?
ಏನಿದು
ಬಿಡಿ ಸರ್.
ನಿಮ್ದೇನಾ ಇದು ಆಫೀಸು?
ಸುಮ್ಮನೆ ನಾವೇನ್ ನಮ್ಮ ಮನೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವ?
ನಿಮ್ದೇನಾ ಇದು office?
What you think?
ಅಲ್ಲ, ನಿಮ್ದೇನಾ ಆಫೀಸು ಸರ್? ನಾನೇನು ಥಿಂಕ್ ಮಾಡ್ತಿಲ್ಲ, ನಾನು ಕರೆಕ್ಟಾಗಿ ಕೇಳ್ತಿದ್ದೀನಿ ಸರ್.
ಬೇರೆ ಕರೀರಿ, ಬೇರೆ ಕರೀರಿ, ಸುಮ್ಮನೆ ನೆಕ್ಸ್ಟ್ ಕರೀರಿ, ನೆಕ್ಸ್ಟ್ ಕರೀರಿ ಸುಮ್ಮನೆ.
ಅಲ್ಲ ಸರ್, ಇಲ್ಲಿ ನಿಮ್ ಮನೆಗೆ ಬಂದಿಲ್ಲ ಸರ್, ನಾನು ನಿಮ್ ಮನೆಗೆ ಬಂದಿಲ್ಲ sir, ನಾನು ನಿಮ್ ಮನೆಗೆ ಬಂದಿಲ್ಲ ಸರ್.
No, this is this is the court. This is the court. You behave like you are sitting in the court.
ಹಾ, but ನೀವು ಕರೆಕ್ಟಾಗಿ ನಡ್ಕೊಳ್ಳಿ sir, ನೀವು ಕರೆಕ್ಟಾಗಿ ನಡ್ಕೊಳ್ಳಿ ಸರ್, ನೀವು ಕರೆಕ್ಟಾಗಿ ನಡ್ಕೊಳ್ಳಿ sir.
You behave like you are sitting in the court. Respect the chair first.
ನಾನು ಹೇಳ್ತಿದ್ದೀನಿ sir, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಸರ್, ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಇದು, ಒಳ್ಳೆ ಬೆಳವಣಿಗೆ ಅಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ ಸರ್ ಇದು.
Have some kind of courtesy and respect the chair. ಸುಮ್ಮನೆ ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ. Call next. ಬೇಡ ಬೇಡ ಬೇಡ. ನೆಕ್ಸ್ಟ್ ಕರೀರಿ. ನೆಕ್ಸ್ಟ್ ಕರೀರಿ.
ಸರ್, ಒಳ್ಳೆ ಬೆಳವಣಿಗೆ ಅಲ್ಲ.
ನೆಕ್ಸ್ಟ್ ಕರೀರಿ ಅಷ್ಟೇ.
ಅಲ್ಲ ಸರ್, ಒಳ್ಳೆ ಬೆಳವಣಿಗೆ ಅಲ್ಲ.
ಸಿ, ನೆಕ್ಸ್ಟ್ ಕರೀರಿ.
ಅಲ್ಲ ಸರ್, ಏನ್ ಅನ್ಕೊಂಡಿದ್ದೀರಾ ಸರ್?
ಸುಮ್ನೆ.
ನಾವ್ ಏನೋ ಒಂದು ಫೈಲ್ ತಗೊಂಡು ಸರ್, ಇದು ಸೈನ್ ಮಾಡ್ಕೊಡಿ ಸರ್, ಯಾವ್ದೋ ಬಿಲ್ ಹಾಕ್ಬೇಕು ಅಂತ ನಿಮ್ಮ ಹತ್ರ ಬಂದಿದೀವಾ ಸರ್?
ಬನ್ನಿ. ನೆಕ್ಸ್ಟ್ ಕರೀರಿ.
ನಿಮ್ಮ ಹತ್ರನೇ ಮಾತಾಡ್ತಿರೋದು ಸರ್, ನಿಮ್ಮ ಹತ್ರನೇ ಮಾತಾಡ್ತೀರಾ?
ನೆಕ್ಸ್ಟ್ ನಾವ್ ಹೇಳ್ತಾ ಇದೀನಿ, ನಿಮ್ ಕಾಯಿ ಕಾಲಾವಕಾಶ ಮುಗೀತು.
ಮತ್ತೆ ಯಾವ ರೈಟ್ಸ್ ಇದೆ?
ನಿಮ್ ಕಾಲಾವಕಾಶ. This is court, yeah, understand.
ಯಾವ ರೈಟ್ಸ್ ಇದೆ? Get out ಅಂತ ಹೇಳೋದಕ್ಕೆ ಯಾವ ರೈಟ್ಸ್ ಇದೆ?
ನಾವು ಇದನ್ನ ಅವ್ರ ಮುಂದೆ ಪ್ರಶ್ನೆ ಮಾಡ್ತೀವಿ. ಆಮೇಲೆ ಅದಕ್ಕೆ ಮುಂಚೆನೂ ನಾವು ಅವ್ರ ಪಿ ಎಸ್ನ ಹೋಗಿ ಕನ್ಸಲ್ಟ್ ಮಾಡ್ತೀವಿ, ಎಷ್ಟೊತ್ತಿಗೆ ಬರ್ತಾರೆ, ಲೇಟ್ ಆಗುತ್ತೆ ಅಂದ್ರೆ ಪೋಸ್ಟ್ಪೋನ್ ಮಾಡ್ಕೊಳ್ಳಿ, ನಾವು ಬೇಕಾದ್ರೆ ಇನ್ನೊಂದಿನ ಬರ್ತೀವಿ, ದಯವಿಟ್ಟು ಡೇಟ್ ಕೊಡಿ ನಮಗೆ, ಇವಾಗ ನಮ್ಗೆ ಟೈಮ್ ಇಲ್ಲ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀವಿ. ಇಲ್ಲ ಮೇಡಮ್ ಬರ್ತಾರೆ ಬರ್ತಾರೆ ಅಂತ ಅಂದ್ರು. ಆದ್ರೂ ಕೂಡ ನಾವು ವೆಯ್ಟ್ ಮಾಡಿದ್ವಿ. ಆಮೇಲೆ ವೆಯ್ಟ್ ಮಾಡಿ ಅವರು ನಾಲ್ಕು ಮುಕ್ಕಾಲಿಗೆ ಬರ್ತಾರೆ. ಅದನ್ನ ನಾನು ಅವ್ರ ಮುಂದೆ ಪ್ರಶ್ನೆ ಮಾಡ್ತೀನಿ. ಒಂದು ವೇಳೆ ಏನಾದ್ರೂ ನಮಗೂ ಕೂಡ ನಾವು ನಿಮ್ ಜಾಗದಲ್ಲಿ ಇದ್ವಿ ಏನಾದ್ರು ನಾವು ಲೇಟಾಗಿ ಬಂದಿದ್ದಿದ್ರೆ, ಅರ್ಜಿದಾರರು ಲೇಟಾಗಿ ಬಂದಿದ್ರೆ ನೀವೇನಾದ್ರೂ ಕಾಯ್ತಾ ಇದ್ರ ಸರ್ ಅಂತ ಅಂದಿದ್ದಕ್ಕೆ ಅಷ್ಟೇ ಅಂದಿದ್ದು. ಅಷ್ಟು ಅಂದಿದ್ದ ತಕ್ಷಣನೇ ಅವರು ಟ್ರಿಗರ್ ಆಗ್ತಾರೆ. ಮೊದಲು ನನ್ನ ಆಫೀಸ್ ಇದು, ನನ್ನ ಕಚೇರಿ ಇದು, ಕೋರ್ಟು ನನ್ನ ಕಚೇರಿ ಇದು, ನನ್ನ ಆಫೀಸ್ ಬಿಟ್ಟು ಆಚೆ ಹೋಗಿ, ಕಾಲ್ the inspector ಅಂತ ಅಂತ ಹೇಳಿ ತುಂಬಾ ರೂಡಾಗಿ ಬಿಹೇವ್ ಮಾಡ್ತಾರೆ. ತುಂಬಾ ಅಸಹ್ಯ ಅನ್ನಿಸ್ಬೇಕು ಈ ಮಾತುಗಳನ್ನೆಲ್ಲ ಕೇಳ್ತಾ ಇದ್ರೆ. ಯಾಕಂದ್ರೆ ಇದು ಇದ್ರ ಜೊತೆಗೆ ಬೊಮ್ಮನಹಳ್ಳಿ ವ್ಯಾಪ್ತಿಲಿ ಸುಮಾರು ಹದಿನಾರು ವಾರ್ಡ್ಗಳಿದೆ. ಹದಿನಾರು ವಾರ್ಡ್ಗಳಲ್ಲಿ ಒಂದು ವಾರ್ಡಲ್ಲಾದ್ರೂ ಇವರು ಸಮಸ್ಯೆನ ಬಗೆಹರಿಸಿದ್ದಾರೆ ಅನ್ನೋ ಅಂತ ಅಧಿಕಾರಿ ಅಲ್ಲ ಇವ್ರಿರ್ಬೋದು. ಆ, ಯಾರು ಜೋನಲ್ ಕಮಿಷನರ್ ಇದ್ದಾರೆ ಇವಾಗ, ಅವರು ಕೂಡ ಅಷ್ಟೇನೆ. ಯಾರಿಗೂ ಕೂಡ ಬೊಮ್ಮನಹಳ್ಳಿ ವ್ಯಾಪ್ತಿಲಿ ಯಾರು ಅಧಿಕಾರಿಗಳಿದ್ದಾರೆ, ಬಿ ಬಿ ಎಂ ಪಿ ಅಧಿಕಾರಿಗಳು ಒಬ್ರಿಗಾದ್ರೂ ನಮ್ಮ ಸಮಸ್ಯೆಗಳು ಏನು, ಸಾರ್ವಜನಿಕರ ಸಮಸ್ಯೆ ಇದೆ, ಅದಕ್ಕೆ ನಾವು ಸ್ಪಂದಿಸ್ಬೇಕು ಅನ್ನೋ ಮನೋಭಾವನೆ ಇಲ್ಲ ಅವ್ರಿಗೆ, ಒಬ್ರಲ್ಲೂ ಕೂಡ ಇಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.